ಮಾನ್ಯ ಸಂಸದರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರೇ, ಮಾನ್ಯ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರೇ ಮತ್ತು ಮಾನ್ಯ ಪಾಲಿಕೆ ಸದಸ್ಯರೇ, ಹುಬ್ಬಳ್ಳಿಯ ಪ್ರತಿಷ್ಠಿತ ಮಧ್ಯಭಾಗದಲ್ಲಿರುವ ಶ್ರೀ ತುಳಜಾಭವಾನಿ ದೇವಸ್ಥಾನ ಹತ್ತಿರ ಇರುವ ಸುಮಾರು ವರ್ಷಗಳಿಂದ ನಾಲಾ ಸಮಸ್ಯೆ ಕಳೆದ ಸುಮಾರು 30 ವರ್ಷದಿಂದ ಅಲ್ಲಿನ ನಾಲಾವಿನ ನೀರು ಮತ್ತು ತ್ಯಾಜ್ಯ ಮಂದಿರದ ಒಳಗಡೆ ಹೋಗಿ ಮಂದಿರವನ್ನು ದೋಷಿತ ಮಾಡುತ್ತಿದೆ. ಮಾನ್ಯ ಪ್ರಹ್ಲಾದ ಜೋಶಿಯವರೇ, ತಾವು 25 ವರ್ಷಗಳಿಂದ ಸಂಸದರಾಗಿ ಆಯ್ಕೆಯಾಗಿದ್ದೀರಿ. ತಾವುಗಳು ಹೇಳಿದರೆ ಇಲ್ಲಿನ ಶಾಸಕರು, ಸ್ಮಾರ್ಟ್ ಸಿಟಿ ಅಧಿಕಾರಿಗಳು, ಪಾಲಿಕೆ ಸದಸ್ಯರು ತಮ್ಮ ಮಾತು ಕೇಳುವುದಿಲ್ಲವೇನು? ಕೇಳುತ್ತಾರೆ ತಾನೇ? ಹಾಗಾದರೆ ಇಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸಿ. ತಾವುಗಳು SSK ಸಮಾಜದವರನ್ನು ಕಡೆಗಣಿಸುತ್ತಿದ್ದೀರಿ. ಒಂದು ವೇಳೆ SSK ಸಮಾಜದವರನ್ನು ಕಡೆಗಣಿಸಿದರೆ ಮತ್ತು ನಮ್ಮ ಸಮಸ್ಯೆಗಳು ಬಗೆಹರಿಯದಿದ್ದರೆ ಮುಂದಿನ ಚುನಾವಣೆಯಲ್ಲಿ ತಮಗೆ ನಾವು ತಕ್ಕ ಪಾಠವನ್ನು ಕಲಿಸುತ್ತೇವೆ ಎಂಬುದು ಇಲ್ಲಿನ ಸಾರ್ವಜನಿಕರ ಮಾತಾಗಿದೆ.
ದತ್ತಾತ್ರೇಯ ಮಂದಿರದಲ್ಲಿ ಕೂಡ ನೀರು ಹೋಗ್ತಾ ಇದೆ. ಇದಕ್ಕೆ ನಾವು ಕಮಿಷನರ್ ಭೇಟಿಯಾಗಿ ನಾವು ಮನವಿ ಕೂಡ ಕೊಟ್ಟಿದ್ದೀವಿ ಹಿಂದೆ. ಆದ್ರೆ ಯಾವುದೂ ಇನ್ನೂ ಮಟ್ಟ ಕೆಲಸ ಆಗಿಲ್ಲ. ಇದು ಬೇಗ ಆದಷ್ಟು ಬೇಗ ಮಾಡಿದರೆ ಈಗ ಒಂದು 3-4 ತಿಂಗಳ ಒಂದು ಅವಕಾಶ ಇದೆ. ಈಗ ಮಳೆಗಾಲ ಇಲ್ಲ. ಈ ಕೆಲಸ ಪ್ರಾರಂಭವಾದರೆ ತಾತ್ಪೂರ್ತಿಕವಾಗಿ ಸ್ವಲ್ಪ ನೀರು ಹೋಗಲಿಕ್ಕೆ, ಯಾಕಂತ ಹೇಳಿದ್ರೆ ಇವತ್ತು ಮರಾಠಗಲ್ಲಿಂದ ಆಗಲಿ, ಈ ಕಡೆ ಟ್ರಾಫಿಕ್ ಆಗಲಿ, ಎಲ್ಲ ಕಡೆ.
ಹುಬ್ಬಳ್ಳಿ ದಾಜಿಬಾನ್ಪೇಟೆನಲ್ಲಿರುವ ಶ್ರೀ ತುಳಜಾಭವಾನಿ ದೇವಸ್ಥಾನ ಸಹಸ್ರಾರ್ಜುನ ವೃತ್ತದಲ್ಲಿ ಸರಿಸುಮಾರು 30-35 ವರ್ಷದಿಂದ ಚರಂಡಿ ನಾಲಾ ಸಮಸ್ಯೆ.